ಸಸ್ಯಾಹಾರಿ ಪ್ರಾಣಿಗಳು. ಸಸ್ಯಾಹಾರಿ ಪ್ರಾಣಿಗಳನ್ನು ಸೈಂಟಿಫಿಕ್ ನೇಮಲ್ಲಿ ಹರ್ಬಿವರಸ್ ಅಂತ ಕರೀತಾರೆ. ಈ ಸಸ್ಯಾಹಾರಿ ಪ್ರಾಣಿಗಳು ಅಂದರೆ ಇವುಗಳು ಸಸ್ಯ, ಹಣ್ಣು, ಎಲೆ, ಹುಲ್ಲು, ಗಿಡ ಇವುಗಳನ್ನು ಸೇವಿಸಿ ಜೀವನವನ್ನು ಮಾಡ್ತವೆ, ಜೀವಿಸಿರ್ತವೆ. ಈ ಸಸ್ಯಾಹಾರಿ ಪ್ರಾಣಿಗಳು ಮಾಂಸವನ್ನು ಸೇವಿಸೋದಿಲ್ಲ. ಬನ್ನಿ, ಈ ಸಸ್ಯಾಹಾರಿ ಪ್ರಾಣಿಗಳು ಯಾವ್ಯಾವು ಅಂತ ತಿಳಿಯೋಣ. ಒಂದನೇದು ಒಂದು ಹಸು. ಹಸು ಒಂದು ಸಸ್ಯಾಹಾರಿ ಪ್ರಾಣಿ. ಇದು ಮಾಂಸವನ್ನು ಸೇವಿಸೋದಿಲ್ಲ. ಇಂಗ್ಲೀಷಲ್ಲಿ ಇದನ್ನು ಕೌ ಅಂತಾರೆ. ಹಸುಗೆ ಕೌ ಅಂತಾರೆ. ನೆಕ್ಸ್ಟು ಎರಡನೇದು ಎರಡು ಒಂಟೆ. ಒಂಟೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಈ ಒಂಟೆನ ಇಂಗ್ಲೀಷಲ್ಲಿ ಕ್ಯಾಮೆಲ್ ಅಂತ ಹೇಳ್ತಾರೆ. ಒಂಟೆಗೆ ಇಂಗ್ಲೀಷಲ್ಲಿ ಕ್ಯಾಮೆಲ್ ಅಂತಾರೆ. ಇದು ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಮೂರು ಮೇಕೆ. ಮೇಕೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಮೇಕೆಗೆ ಇಂಗ್ಲೀಷಲ್ಲಿ ಗೋಟ್ ಅಂತ ಹೇಳ್ತಾರೆ. G O A T, goat. Next ನಾಲ್ಕು, ನಾಲ್ಕನೆಯ ಸಸ್ಯಾಹಾರಿ ಪ್ರಾಣಿ ಕತ್ತೆ. ಕತ್ತೆ ಕೂಡ ಮಾಂಸವನ್ನು ಸೇವಿಸಲ್ಲ. ಇದು ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಈ ಕತ್ತೆನ ಇಂಗ್ಲೀಷಲ್ಲಿ ಡಾಂಕಿ ಅಂತ ಹೇಳ್ತಾರೆ. D O N K E Y, donkey. Next ಐದನೆಯದು ಕುರಿ. ಕುರಿ ಕೂಡ ಮಾಂಸವನ್ನು ಸೇವಿಸಲ್ಲ. ಇದು ಬರೀ ಎಲೆ ಹುಲ್ಲನ್ನು ತಿನ್ನುತ್ತೆ. ಇಂಗ್ಲೀಷಲ್ಲಿ ಕುರಿಗೆ ಶೀಪ್ ಅಂತಾರೆ. S H E P, sheep. Next ಆರನೆಯ ಒಂದು ಸಸ್ಯಾಹಾರಿ ಪ್ರಾಣಿ ಆನೆ. ಆನೆ ಗೊತ್ತಲ್ವ, ಕಾಡಲ್ಲಿ ವಾಸ ಮಾಡುತ್ತೆ. ಇದೊಂದು ದೊಡ್ಡ ಪ್ರಾಣಿ. ಇದು ಕೂಡ ಸಸ್ಯಾಹಾರಿ ಪ್ರಾಣಿ. ಇದು ಹುಲ್ಲನ್ನು ಮತ್ತು ಎಲೆ ಸೊಪ್ಪುಗಳನ್ನು ತಿನ್ನುತ್ತೆ. ಇಂಗ್ಲೀಷಲ್ಲಿ ಆನೆಗೆ ಎಲಿಫ್ಯಾಂಟ್ ಅಂತಾರೆ. L E P H A N T, elephant. Next ಏಳು. ಏಳನೇದು ಮೊಲ. ಈ ಮೊಲಕ್ಕೆ ಇಂಗ್ಲೀಷಲ್ಲಿ ರ್ಯಾಬಿಟ್ ಅಂತಾರೆ. R A B B I T, rabbit. ಇದು ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಎಂಟು. ಎಂಟನೆಯ ಸಸ್ಯಾಹಾರಿ ಪ್ರಾಣಿ ಕುದುರೆ.
ಕುದುರೆ ಇಂಗ್ಲೀಷಲ್ಲಿ horse, H O R S E, horse. ಒಂಬತ್ತನೇದು ಎಮ್ಮೆ. ಎಮ್ಮೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಎಮ್ಮೆನ ಇಂಗ್ಲೀಷಲ್ಲಿ ಬಫೆಲೋ ಅಂತಾರೆ. B U F F A L O, buffalo. Next ಹತ್ತು. ಹತ್ತನೆಯ ಸಸ್ಯಾಹಾರಿ ಪ್ರಾಣಿ ಅಂದರೆ ಅದು ಜಿಂಕೆ. ಈ ಜಿಂಕೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಡೀರ್ ಅಂತಾರೆ. D E R, deer. Next ಹನ್ನೊಂದು ಎತ್ತು. ಎತ್ತು ಕೂಡ ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಬುಲ್ ಅಂತಾರೆ. B U L L, bull. ಹನ್ನೆರಡು ಬಾತುಕೋಳಿ. ಬಾತುಕೋಳಿ ಕೂಡ ಸಸ್ಯಾಹಾರಿ ಪಕ್ಷಿ ಇದು. ಇದನ್ನು ಇಂಗ್ಲೀಷಲ್ಲಿ ಡಕ್ ಅಂತಾರೆ. D U C K, duck. Next ಹದಿಮೂರು. ಹದಿಮೂರನೆಯ ಸಸ್ಯಾಹಾರಿ ಪ್ರಾಣಿ ಹಂದಿ. ಹಂದಿ ಕೂಡ ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಪಿಗ್ ಅಂತಾರೆ. P I G, pig. Next ಹದಿನಾಲ್ಕು ಪಾರಿವಾಳ. ಪಾರಿವಾಳ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಪಿಜನ್ ಅಂತಾರೆ. P G I O N, pigeon. Next ಹದಿನೈದು ಆಮೆ. ಆಮೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಇದನ್ನು ಟರ್ಟಲ್ ಅಂತ ಹೇಳ್ತಾರೆ. T U R T L E, turtle. Next ಹದಿನಾರು. ಹದಿನಾರು ಚಮರಿ ಮೃಗ. ಚಮರಿ ಮೃಗ. ಇದನ್ನು ಇಂಗ್ಲೀಷಲ್ಲಿ ಯಾಕ್ ಅಂತಾರೆ. Y A K, yak. Next ಹದಿನೇಳು ಹದಿನೇಳು ಗಿಳಿ. ಈ ಗಿಳಿಗೆ ಇಂಗ್ಲೀಷಲ್ಲಿ ಪ್ಯಾರೆಟ್ ಅಂತಾರೆ. ಇದು ಕೂಡ ಸಸ್ಯಾಹಾರಿ ಪ್ರಾಣಿ. ನೆಕ್ಸ್ಟು ಹದಿನೆಂಟು. ಹದಿನೆಂಟು ಚಿಟ್ಟೆ. ಚಿಟ್ಟೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಬಟರ್ಫ್ಲೈ ಅಂತಾರೆ. ಬಟರ್ಫ್ಲೈ ಸ್ಪೆಲ್ಲಿಂಗ್ ನೋಡಿ, B U T T E R F L Y, butterfly. Next ಹತ್ತೊಂಬತ್ತು. ಹತ್ತೊಂಬತ್ತನೆಯ ಸಸ್ಯಾಹಾರಿ ಪ್ರಾಣಿ ಜೇನುನೊಣ. ಇದೊಂದು ಕೀಟ ಜೇನುನೊಣ. ಇಂಗ್ಲೀಷಲ್ಲಿ honey bee, H O N E Y honey bee, B E E honey bee. Next ಇಪ್ಪತ್ತು. ಇಪ್ಪತ್ತನೆಯ ಸಸ್ಯಾಹಾರಿ ಪ್ರಾಣಿ ಹೇಸರಗತ್ತೆ. ಹೇಸರಗತ್ತೆ ಕೂಡ ಒಂದು ಸಸ್ಯಾಹಾರಿ ಪ್ರಾಣಿ. ಇದನ್ನು ಇಂಗ್ಲೀಷಲ್ಲಿ ಜೀಬ್ರಾ ಅಂತಾರೆ. Z E B R A, zebra ಅಂತ ಹೇಳ್ತಾರೆ. ನೋಡಿ, ಇವು ಸಸ್ಯಾಹಾರಿ ಪ್ರಾಣಿಗಳು. ಒಂದು ಮತ್ತೊಮ್ಮೆ ಎಲ್ಲವನ್ನು ಕೂಡ ಓದ್ತೀನಿ ನೋಡಿ. ಒಂದನೇದು ಹಸು ಕೌ, ಒಂಟೆ ಕ್ಯಾಮೆಲ್, ಮೂರು ಮೇಕೆ ಗೋಟ್, ನಾಲ್ಕು ಕತ್ತೆ ಡಾಂಕಿ, ಐದು ಕುರಿ ಶೀಪ್, ಆರು ಆನೆ ಎಲಿಫ್ಯಾಂಟ್, ಏಳು ಮೊಲ ರ್ಯಾಬಿಟ್, ಎಂಟು ಕುದುರೆ ಹಾರ್ಸ್, ಒಂಬತ್ತು ಎಮ್ಮೆ ಬಫೆಲೋ, ಹತ್ತು ಜಿಂಕೆ ಡೀರ್, ಹನ್ನೊಂದು ಎತ್ತು ಬುಲ್, ಹನ್ನೆರಡು ಬಾತುಕೋಳಿ ಡಕ್, ಹದಿಮೂರು ಹಂದಿ ಪಿಗ್, ಹದಿನಾಲ್ಕು ಪಾರಿವಾಳ ಪಿಜನ್, ಹದಿನೈದು ಆಮೆ ಟರ್ಟಲ್, ಹದಿನಾರು ಚಮರಿ ಮೃಗ ಯಾಕ್, ಹದಿನೇಳು ಗಿಳಿ ಪ್ಯಾರೆಟ್, ಹದಿನೆಂಟು ಚಿಟ್ಟೆ ಬಟರ್ಫ್ಲೈ, ಹತ್ತೊಂಬತ್ತು ಜೇನುನೊಣ ಹನಿಬಿ, ಇಪ್ಪತ್ತು ಹೇಸರಗತ್ತೆ ಜೀಬ್ರಾ. ಇದಾಗಿದೆ ಇಪ್ಪತ್ತು ಸಸ್ಯಾಹಾರಿ ಪ್ರಾಣಿಗಳು.